ಹಾಯ್, ಹದಿನಾಲ್ಕನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಒಂದನೇ ದಿನದಿಂದ ಹದಿಮೂರನೇ ದಿನದವರೆಗಿನ ಎಲ್ಲ ಚಾಲೆಂಜ್ಗಳನ್ನು ಸ್ವೀಕರಿಸಿ ಅದನ್ನು ಮಾಡಿ ಅದರ ಲಾಭವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಕಡೆಯಿಂದ ಅಭಿನಂದನೆಗಳು. ಮತ್ತು ಯಾರು ಮಾಡಿಲ್ಲ ಅವರು ಈ ಕೂಡಲೇ ಅದನ್ನೆಲ್ಲ ಮಾಡಿ ಅದರ ಲಾಭವನ್ನು ಪಡ್ಕೋಬೇಕಾಗತ್ತೆ. ಹದಿನಾಲ್ಕನೇ ದಿನದ ಚಾಲೆಂಜ್ ತುಂಬಾ ಇಂಟ್ರೆಸ್ಟಿಂಗ್ ಹಾಗೂ ಆಸಕ್ತಿದಾಯಕವಾಗಿರುವಂತಹ ಒಂದು ಸವಾಲಾಗಿರುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ಅದು ನಮ್ಮ ಸಂಬಂಧವನ್ನು ಉತ್ತಮಪಡಿಸೋದಕ್ಕೆ ಇರುವಂತಹ ಒಂದು ಚಾಲೆಂಜ್ ಆಗಿರುತ್ತೆ. ಎಸ್, ಇದು ಲೆಟರ್ ರೈಟಿಂಗ್, ಪತ್ರ ಬರೆಯುವಿಕೆ. ಹೌದು, ನಮಗೆ ಪ್ರೀತಿ ಪಾತ್ರರಾದವರಿಗೆ ಒಂದು ಪತ್ರವನ್ನು ಬರೆಯಬೇಕು ಅಲ್ವಾ? ಈ ಎಸ್ ಎಮ್ ಎಸ್ ಕಾಲ, ಈ ವಾಟ್ಸಪ್ ಕಾಲದಲ್ಲಿ ಮತ್ತು ನಮ್ಮ ಪ್ರೀತಿ ಪಾತ್ರರಾದವರು ನಮ್ಮ ಜೊತೆನೇ ಇರುವಾಗ ಏನಕ್ಕಪ್ಪ ಪತ್ರ ಬರೆಯೋ ಅವಶ್ಯಕತೆ ಇದೆ ಅಂತ ಏನಾದರೂ ಪ್ರಶ್ನೆ ನಿಮ್ಮಲ್ಲಿ ಮೂಡಿದರೆ, ಮೊಟ್ಟ ಮೊದಲನೆಯದಾಗಿ ಒಂದು ಪತ್ರ ಬರೆಯುವಿಕೆ ನಮಗೆ ಪ್ರೀತಿ ಪಾತ್ರರಾದವರಿಗೆ ಅಂತ ಹೇಳಿದ್ರೆ ಅದು ಒಂದು ವಿಶಿಷ್ಟವಾದಂಥ ಅನುಭವ. ನಾವು ಬರವಣಿಗೆಯನ್ನು ನಿಲ್ಲಿಸಿ ತುಂಬ ವರ್ಷಗಳಾಗಿದೆ, ಪತ್ರ ಬರೆಯೋದು ನಿಲ್ಲಿಸಿ ತುಂಬ ವರ್ಷಗಳಾಗಿದೆ. ಆ ಅನುಭವನ ಮತ್ತೆ ಪಡ್ಕೊಳ್ಳೋಕ್ಕೆ ಇದೊಂದು ಸದವಕಾಶ. ಎರಡನೇದು, ನಮ್ಮ ಶಬ್ದಕೋಶಗಳು ಯಾವ ರೀತಿ ಇದೆ, ಶಬ್ದ ಭಂಡಾರ ಯಾವ ರೀತಿ ಇದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳೋಕ್ಕೆ, ಪದಪುಂಜಗಳನ್ನ ಹೇಗೆ ಉಪಯೋಗಿಸ್ತೀವಿ ಮತ್ತು ನಮ್ಮ ಭಾವನೆಗಳನ್ನ ಹೇಗೆ ವ್ಯಕ್ತಪಡಿಸೋಕೆ ನಮ್ಮ ಕೈಲಿ ಆಗ್ತಾ ಇದೆ ವಿಶಿಷ್ಟವಾಗಿ, ಸಮರ್ಪಕವಾಗಿ, ಸಂಪೂರ್ಣವಾಗಿ ಅಂಥೇಳಿ ನೋಡ್ಕೊಳ್ಳೋಕೆ ಕೂಡ ಒಂದು ಉತ್ತಮವಾದ ಅವಕಾಶ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾವು ಪತ್ರವನ್ನು ಒಂದು ಸಮಯ, ನಮ್ಮ ಸಮಯವನ್ನು ಬಳಸ್ಕೊಂಡು ಬರೆಯೋದ್ರಿಂದ ಅದು ಆ ವ್ಯಕ್ತಿಗೆ ತಲುಪಿದಾಗ ಆತನಲ್ಲಿ ಅಥವಾ ಆಕೆಯಲ್ಲಿ ಹೆಚ್ಚಿನ ಥರದ ಭಾವನೆಗಳು ಉಂಟಾಗತ್ತೆ. ಎಸ್, ಎಸ್ ಎಮ್ ಎಸ್ ಇಂದ ಮೆಸೇಜ್ ಬರೆಯೋದು ಬೇರೆ, ವಾಟ್ಸಪ್ಪಲ್ಲಿ ಕಳಿಸೋದು ಬೇರೆ. ಆದರೆ ಪತ್ರ ಮುಖೇನ ನಮ್ಮ ಕೈಯಾರೆ ಬರೆದು ಅವ್ರಿಗೆ ಕೊಟ್ಟರೆ ಅದರ ಮೌಲ್ಯ ಹೆಚ್ಚು, ಅದರ ಫಲಿತಾಂಶ ಹೆಚ್ಚು ಮತ್ತು ಅದರ ಪರಿಣಾಮ ಕೂಡ ಹೆಚ್ಚಾಗಿರುತ್ತೆ. ಎಸ್, ಯಾಕೆ ಅಂತ ಹೇಳಿದ್ರೆ, ಪತ್ರಗಳನ್ನು ಓದ್ತಾ ಇರುವಾಗ ಆ ಬರವಣಿಗೆಯನ್ನು, ಅವರ ಹ್ಯಾಂಡ್ ರೈಟಿಂಗ್ ಕೂಡ ನಮ್ಮ ಮನಸ್ಸಿಗೆ ಮುದ ನೀಡುತ್ತೆ. ಮತ್ತು ಆ ಒಂದು ಸ್ಪೆಲ್ಲಿಂಗ್ ಅಥವಾ ಗ್ರಾಮರ್ ಏನಿದೆಯೋ ಅದನ್ನು ಅವರು ಬರೆಯೋದಕ್ಕೆ ಪಟ್ಟ ಶ್ರಮ ಕೂಡ ಅದರಲ್ಲಿ ಎದ್ದು ಕಾಣ್ತಾ ಇರುತ್ತೆ. ಅವರ ಪ್ರೀತಿ ವ್ಯಕ್ತಪಡಿಸಿರೋದನ್ನು ಕೂಡ ನಾವು ಅದರಲ್ಲಿ ನೋಡೋಕ್ಕೆ ಆಗತ್ತೆ. ಹಾಗಾಗಿ ಅದು ಒಂದು ಮಧುರವಾದ ಅನುಭೂತಿಯನ್ನು ನೀಡುತ್ತೆ. ಮತ್ತು ಮುಖ್ಯವಾಗಿ ಆ ಯಾವ ವ್ಯಕ್ತಿ ನಮಗೆ ಪತ್ರ ಬರೆದಿರ್ತಾರೋ ಅವರ ಬಗ್ಗೆ ನಮ್ಮ ಗೌರವ, ಪ್ರೀತಿ, ಸಂಬಂಧ ಎಲ್ಲನೂ, ಭಾವನೆಗಳು ಎಲ್ಲನೂ ಇನ್ನೊಂದು ಲೆವೆಲ್ಗೆ ಹೋಗ್ಬಿಡುತ್ತೆ. ಈ ಒಂದು ಚಾಲೆಂಜ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಈ ಚಾಲೆಂಜ್ ಮಾಡಿದ ನಂತರ ನಿಮಗೆ ಅನ್ನಿಸ್ತು ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಹಾಂ, ಇನ್ನೊಂದು ವಿಚಾರ, ಪತ್ರನ ಬರೆದು ನೀವು ಅವ್ರ ಕೈಲೇ ಕೊಡ್ಬೋದು ಅಥವಾ ಕೊರಿಯರ್ ಮೂಲಕನೂ ಕೊಡಿಸ್ಬೋದು. ಸೊ ಇದು ನಿಮಗೆ ಬಿಟ್ಟಿದ್ದು, ಯಾವ ರೀತಿ ನೀವು ಅವರಿಗೆ ಒಂದು ಸರ್ಪ್ರೈಸ್ನ ಕೊಡ್ತೀರಾ, ಒಂದು ವಿಶಿಷ್ಟವಾದ ಒಂದು ಎಕ್ಸ್ಪೀರಿಯನ್ಸ್ ಕೊಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ತುಂಬ ವಿಶಿಷ್ಟವಾದ ಅನುಭವ ಕೊಟ್ಟಷ್ಟು ಅದರ ಲಾಭ ಹೆಚ್ಚಾಗಿರುತ್ತೆ. ಓಕೆ ಫ್ರೆಂಡ್ಸ್, ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರು ಯಾರಾದರೂ ಈ ಚಾನೆಲ್ನ ಮಾಡಬೇಕು ಅಂತ ನಿಮಗೆ ಅನಿಸಿದರೆ ದಯವಿಟ್ಟು ಇದನ್ನು ಅವರು ಕೂಡ ಶೇರ್ ಮಾಡಿ, ಅವ್ರಿಗೂ ಮಾಡೋದಕ್ಕೆ ಅವಕಾಶ ಕೊಡಿ. ಮತ್ತು ಈ ಚಾನೆಲ್ನ ಸಬ್ಸ್ಕ್ರೈಬ್ ಖಂಡಿತವಾಗ್ಲೂ ಮಾಡಿ. Thank you, ಧನ್ಯವಾದಗಳು.